ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ನನ್ನ ಸಬ್ಸ್ಕ್ರೈಬರ್ಗೂ ನನ್ನ ವ್ಯೂವರ್ಸ್ಗೂ ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ಸ್ನೇಹಿತರೆ, ಈ ದಿನ ನಾನು ದಾವಣಗೆರೆ ಮತ್ತು ದುರ್ಗಾ ಸೈಡ್ನಲ್ಲಿ ಮಾಡುವಂತಹ ಬದನೆಕಾಯಿ ಬಜ್ಜಿ ಕುಕ್ಕರ್ನಲ್ಲಿ ಯಾವ ರೀತಿ ಮಾಡ್ತಾರೆ ಅಂತಂದೇಳಿ ತೋರಿಸ್ಕೊಡ್ತೀನಿ. 2 ಬದನೆಕಾಯಿ ಹಾಕಿದ್ದೀನಿ, ಹಾಗೆ 2 ಟೊಮೊಟೊ, 2 ಹಸಿಮೆಣಸಿನಕಾಯಿ, 1 ಗಡ್ಡೆ ಬೆಳ್ಳುಳ್ಳಿ. ನೋಡಿ, ಇಷ್ಟು ಪದಾರ್ಥನ ಹಾಕಿ ಸ್ವಲ್ಪ ನೀರು ಹಾಕಿ 2 ವಿಷಲ್ ಹಾಕಿಸ್ತೀನಿ. ಓಕೆನಾ? 2 ವಿಷಲ್ ಹಾಕಿಸಿ ತೋರಿಸ್ತೀನಿ ಮತ್ತು ಮುಂದೇನು ಪ್ರೊಸೀಜರ್ ಏನು ಅಂತ. ಈಗ ನೋಡಿ, ಬದನೆಕಾಯಿ, ಟೊಮೊಟೊ, ಹಸಿಮೆಣಸಿಕಾಯಿ, ಬೆಳ್ಳುಳ್ಳಿ ಎಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತಂದೇಳಿ ನಾನು ಈ ನೀರಿತ್ತಲ್ಲ, ಅದು ನೀರನ್ನ ತೆಗೆದುಬಿಡ್ತೀನಿ. ನೋಡಿ, ಎಲ್ಲ ನೀರು ತೆಗ್ದಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಆಮೇಲೆ ಇದು ಟೊಮೊಟೊ ಹಣ್ಣಿನ ಸಿಪ್ಪಿ ಸಹ ನಾನು ತೆಗೆದಿದ್ದೀನಿ. ಈಗ ಒಂದು ಕಡ್ಗೋಲಿನ ಸಹಾಯದಿಂದ ಅಥವಾ ನಿಮ್ಮ ಮನೇಲಿ ಮಸೆದಿತ್ತು ಅಂದರೆ ಅದ್ರ ಸಹಾಯದಿಂದನಾದ್ರೂ ಈ ರೀತಿ ಮ್ಯಾಶ್ ಮಾಡ್ಕೊಂಬಿಡಿ. ಚೆನ್ನಾಗಿ ಮ್ಯಾಶ್ ಆಗಬೇಕದು. ಕೆಲವರು ಇದನ್ನೇ ತೆಗೆದು ಮಿಕ್ಸರ್ಗೆ ಹಾಕ್ತಾರೆ, ಚೆನ್ನಾಗಿ ಅನಿಸಲ್ಲ ಅದು. ನೋಡಿ, ಈ ರೀತಿ ಮ್ಯಾಶ್ ಮಾಡ್ಕೊಂಡು ಎಲ್ಲ ಹೊಂದ್ಕೋಬೇಕದು. ನೋಡಿ, ಈ ಹದಕ್ಕೆ ಬಂದಿದೆ. ನಾನು ಇದಕ್ಕೀಗ ಸ್ವಲ್ಪ ಹುಚ್ಚೆಳ್ಳು ಪೌಡ್ರ್ ಹಾಕ್ತೀನಿ, ಹಾಗೆ ಹಸಿ ಈರುಳ್ಳಿ ಹಾಕ್ತೀನಿ. ಹಸಿ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡಿ ಹಾಕ್ತೀನಿ. ಇವೆಲ್ಲ ಆದಮೇಲೆ ಒಂದು 2ರಿಂದ 3 ಸ್ಪೂನ್ ಆಗೋವಷ್ಟು ಅಡುಗೆಗೆ ಬಳಸ್ತೀವಲ್ಲ ಆ ಎಣ್ಣೆ ಹಾಕ್ತೀನಿ ನಾನು. ನೀವು ಬೇಕಿದ್ರೆ ಒಗ್ಗರಣೆನೂ ಮಾಡ್ಕೋಬೋದು, ನಾನೀಗ ಒಗ್ಗರಣೆ ಮಾಡ್ತಾ ಇಲ್ಲ. ನೋಡಿ, ಈಗ ದಾವಣಗೆರೆ ಸೈಡ್ ಮಾಡುವಂತಹ ಬದನೆಕಾಯಿ ಬಜ್ಜಿ ರೆಡಿ ಆಯಿತು. ನೀವು ಇದನ್ನೇ ಬೇಕಾದ್ರೆ ತೆಳ್ಳಗೆ ಮಾಡ್ಕೋಬೇಕಪ್ಪ ಅಂತಂದರೆ, ನಾನಿದನ್ನು ರೊಟ್ಟಿ ಮತ್ತು ಚಪಾತಿ ಮಾಡಿ ತೋರಿಸ್ತಾ ಇದ್ದೀನಿ. ತೆಳ್ಳಗೆ ಮಾಡ್ಕೋಬೇಕಪ್ಪ ನಾವು ಅಂತಂದರೆ, ನೀವು ಅದು ಬೇಯಿಸಿರ್ತಕ್ಕಂಥ ನೀರೇನಿರುತ್ತಲ್ಲ, ನೋಡಿ ಇಷ್ಟು ಆಗಿದೆ ಅದು. ಬೇಯಿಸಿರ್ತಕ್ಕಂಥ ನೀರು ತೆಗೆದಿದ್ದೀನಿ ನಾನು.
ನೀವು ಬೇಕಿದ್ರೆ ಹಾಕ್ಕೊಂಡು ನೀರು ಮಾಡಿಕೊಂಡು ಅನ್ನಕ್ಕೂ ಬಳಸ್ಕೋಬಹುದು. ಹಾಗೆಯೇ ಮುದ್ದೆ ಬಿಸಿ ಮುದ್ದೆಗೆ ಸಹ ಇದನ್ನ ಬಳಸ್ಕೋಬಹುದು. ಬಹಳ ಚೆನ್ನಾಗಿರ್ತೈತಿ. ನಾನು ಇವತ್ತು ರೊಟ್ಟಿ ಮತ್ತು ಚಪಾತಿಗೆ ಗಟ್ಟಿ ಬದನೆಕಾಯಿ ಬಜ್ಜಿನೇ ಮಾಡ್ತಾ ಇರೋದು. ಬಹಳ ಚೆನ್ನಾಗಿದೆ, ಘಮ ಘಮ ಅಂತ ಇದೆ. ಎಲ್ಲದು ಹಾಕಿದ್ದೀನೆಲ್ಲ. ನೆಕ್ಸ್ಟ್ ಏನು ಹಾಕ್ತೀನಪ್ಪ ಅಂತಂದರೆ ಜೀರಾ ಪೌಡ್ರ್ ಹಾಕ್ತೀನಿ ನಾನು. ನೀವು ಜೀರಾ ಪೌಡ್ರ್ ಅಕಸ್ಮಾತ್ ಮನೆಯಾಗಿಲ್ಲ ಅಂತಂದರೆ ಇದು ಬೇಯಿಸಬೇಗ ಬದನೆಕಾಯಿ ಟೊಮೊಟೊ ಏನು ಬೇಯಿಸ್ತೀವಲ್ಲ ಅವಾಗಿನ ಸ್ವಲ್ಪ ಜೀರಿಗೆ ಹಾಕ್ಬಿಟ್ಟು, ನಮ್ಮ ಮನೇಲಿ ಜೀರಿಗೆ ಪೌಡ್ರ್ ಇತ್ತು, ಅದಕ್ಕೆ ಒಂದು ಕಾಲು ಚಮಚ ಹಾಕ್ತಾಯಿದ್ದೀನಿ ನಾನು. ಚೆನ್ನಾಗಿ ಘಮ ಘಮ ಅಂತ ಇದೆ, ಮಸ್ತಾಗಿದೆ ನೋಡಿ. ಬನ್ನಿ ಈಗ ಸರ್ವ್ ಮಾಡಿಬಿಡ್ತೀನಿ. ರೊಟ್ಟಿ ಮತ್ತು ಚಪಾತಿ ಜೊತೆಗೆ ದಿಢೀರ್ನೆ ಆಗುವಂತಹ ಬದನೆಕಾಯಿ ಬಜ್ಜಿ ಇದು ದಾವಣಗೆರೆ ಸೈಡ್ ಇದನ್ನೇ ಮಾಡೋದು. ಸ್ನೇಹಿತರೆ, ನಿಮಗೆ ಹಿಂದಿನ ವಿಡಿಯೋದಲ್ಲಿ ತರಕಾರಿ ಇಲ್ದಾಗ ರೊಟ್ಟಿ ಹಿಟ್ಟು ಯಾವ ರೀತಿ ಮಾಡ್ಕೋಬೇಕಂತಲೂ ತೋರಿಸಿದ್ದೀನಿ. ಅದನ್ನು ಟ್ರೈ ಮಾಡಿ, ಇದನ್ನು ಟ್ರೈ ಮಾಡಿ, ಬಹಳ ಚೆನ್ನಾಗಿರುತ್ತೆ. ಒಂದೇ ಥರ ತರಕಾರಿ ಪಲ್ಯ, ಕಾಳಿನ ಪಲ್ಯ ತಿಂದು ಬೇಜಾರಾದಾಗ ಈ ಥರ ಹೊಸ ನಮೂನೆಯ ಬಜ್ಜಿಗಳು, ಚಟ್ನಿ ಪುಡಿಗಳನ್ನು ಟ್ರೈ ಮಾಡಿ ಅಂತ ಹೇಳ್ತಾ, ಮೊದಲನೇ ಬಾರಿಗೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಬ್ಸ್ಕ್ರೈಬ್ ಆದವರು ಲೈಕು ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.